ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಭಾನುವಾರ ರಾತ್ರಿ ನಮ್ಮ Thithi ಚಿತ್ರದ ಪ್ರಮುಖ ಪಾತ್ರಧಾರಿ Centuri gowda ಅವರು ನಿಧನ ಹೊಂದಿದ್ದಾರೆ. ಅವರಿಗೆ ನೂರ ಒಂದು ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದರೂ ಕೂಡ ಅವರು ಮೊನ್ನೆಯಷ್ಟೇ ಭಾನುವಾರ ರಾತ್ರಿ ತೀರ್ಕೊಂಡಿದ್ದಾರೆ. Thithi ಸಿನಿಮಾ ಮೂಲಕ Gadappa ಮತ್ತು Centuri gowda ಇಂಟರ್ನ್ಯಾಷನಲ್ ಲೆವೆಲ್ಗೆ ಫೇಮಸ್ ಆಗಿದ್ದರು. Gadappa ಅವರು ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹನ್ನೆರಡಕ್ಕೆ ತೀರ್ಕೊಂಡ್ರು. ಅವ್ರಿಗೂ ಕೂಡ ಒಂದು ಎಂಬತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಎರಡು ತಿಂಗಳು ಕಳೆಯುವಷ್ಟರಲ್ಲಿ Centuri gowda ಅವರು ಕೂಡ ತೀರ್ಕೊಂಡಿದ್ದಾರೆ. Centuri gowda ಅವರು Mandya ಜಿಲ್ಲೆ Pandavapura ತಾಲೂಕು ಸಿಂಗ್ರಿಗೌಡನ ಕೊಪ್ಪಲು ಎಂಬ ಗ್ರಾಮದಲ್ಲಿ ವಾಸವಾಗಿದ್ದರು. ಅದೇ ಗ್ರಾಮದಲ್ಲಿ ಅವರು ವಾಸವನ್ನು ಮಾಡ್ತಾಯಿದ್ರು. Thithi ಚಿತ್ರದಲ್ಲಿ ಅವರ ಒಂದು ಡೈಲಾಗ್ ಆಗಲಿ, ಅವರ ನಗು ಆಗಲಿ, ಅವರ ಒಂದು ವಿಶಿಷ್ಟ ಮ್ಯಾನರಿಸಮ್ ಆಗಲಿ ನಾವೆಲ್ಲ ನೋಡಿದ್ದೀವಿ. ಸೊ Thithi ಫಿಲಮ್ಗೆ ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಅಥವಾ ಅಂತಾರಾಷ್ಟ್ರೀಯ ಮನ್ನಣೆ ಅಥವಾ ಇಂಟರ್ನ್ಯಾಷನಲ್ ಅವಾರ್ಡ್ ಬರೋಕ್ಕೆ ಕಾರಣ Centuri gowda ಅಂತ ಕೂಡ ಹೇಳಿದ್ರು ತಪ್ಪಾಗಲ್ಲ. ಹಾಗಾಗಿ Centuri gowda ಅವರಿಗೆ ನೂರ ಒಂದು ವರ್ಷ ವಯಸ್ಸಾಗಿತ್ತು. ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ಮತ್ತೊಮ್ಮೆ ಇಂಥ ನಟ ಹುಟ್ಟು ಬರಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅವರು ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ನೀವು ಗೊತ್ತಾಗ್ತಾ ಇಲ್ಲ. ಸಹಜ ನಟ, ಸಹಜ ಅಭಿನಯ ಎಲ್ಲವನ್ನು ನೋಡಿದ್ವಿ. ಹಾಗಾಗಿ ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿಯನ್ನು ಸಿಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.